ಹೇಳಿದ್ರೆ ಆಧಾರ್ ಕಾರ್ಡ್ ಅನ್ನ ನೀರಾವರಿ ಪಂಪ್ಸೆಟ್ಗಳ RR ನಂಬರ್ಗಳಿಗೆ ಜೋಡಣೆ ಮಾಡುವುದು ಕಡ್ಡಾಯ. ಈಗಾಗಲೇ ನಮ್ಮ ಲೈನ್ಮನ್ರೆಲ್ಲ ನಿಮ್ಮ ಮನೆ ಹತ್ರ ಬಂದು ಒಂದು ಹಂತದಲ್ಲಿ ಕಲೆಕ್ಟ್ ಮಾಡಿದ್ದೇವೆ. ಕೆಲವೊಂದು ಕಡೆಗೆ ನಾವು ಕಂಡು ಬಂದಿದ್ದೇನೆ ಅಂತ ಹೇಳಿದ್ರೆ ಹೆಸರುಗಳು, ಈಗ ಅವ್ರು ಹೇಳಿದ್ರು ಜಂಟಿ ಓನರ್ಶಿಪ್ ಇರುವಲ್ಲಿ ಕೆಲವೊಂದು ಹೆಸರುಗಳು ಬೇರೆ ಬೇರೆ ಆಧಾರ್ ಕಾರ್ಡ್ಗಳು ಲಿಂಕ್ ಆಗಿ ಕುಂತಿದ್ದಾವೆ. ನಮ್ಮ ಸಜೆಷನ್, ಇಲಾಖೆಯ ಸಜೆಷನ್ ಇಷ್ಟೇ, ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಏನು ತೊಂದರೆಗಳಾಗಬಾರ್ದು ಅಂತಿದ್ರೆ ಆಯಾ ಹೆಸರಿಗೆ ಆಯಾ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಟ್ರೆ ತುಂಬಾ ಸ್ಮೂತ್ ಆಗಿ ಪ್ರೋಸೆಸ್ ರನ್ ಆಗ್ತಾ ಇರ್ತದೆ. ನಿಮ್ಮಲ್ಲಿ ಸಪೋಸ್ ಓನರ್ಶಿಪ್ ಪ್ರಾಬ್ಲಮ್ ಇದ್ರೆ ಮಾತ್ರ, ಈಗ ಯಾವ್ದೋ ಕೋರ್ಟ್ ಕಚೇರಿಯಲ್ಲಿ ಏನೋ ಇದೆ, ಅವಾಗ ಜಂಟಿ ಇದೆ, ಅದೆಲ್ಲ ಇದ್ರೆ ಬಿಟ್ಬಿಡಿ. ಬಟ್ ಸಿಂಗಲ್ RTC ಇರುವಂಥವ್ರು, RTCಯಲ್ಲಿ ಒಂದೇ ಹೆಸರು ಇರುವಂಥವ್ರು, ಅಥವಾ ಒಂದು ಫ್ಯಾಮಿಲಿ ಗಂಡ ಹೆಂಡತಿ ಇಷ್ಟೇ ಜನ ಇದ್ದು ಆ ಥರ ಅವ್ರದ್ದೇ ಇಬ್ಬರದ್ದು ಹೆಸರಿದ್ರೆ ಇನ್ನೊಬ್ರು ನೋ ಅಬ್ಜೆಕ್ಷನ್ ಅನ್ನು ತಗೊಂಡು ಯಾರ ಹೆಸರಿಗೆ ಅಂತ ಹೇಳಿ ಅವ್ರ ಹೆಸರಿಗೆ ಮೀಟರ್ ನಂಬರನ್ನ ಬದಲಾಯಿಸಿಕೊಂಡು, ಓನರ್ಶಿಪ್ ಅನ್ನ ನಮ್ಮ RR number ಹೆಸರನ್ನ ಬದಲಾಯಿಸಿಕೊಂಡು, ಅಥವಾ ನೀವು ಬೇರೆಯವ್ರ ಹತ್ರ ಖರೀದಿ ಮಾಡಿರ್ತೀರಿ ಜಾಗವನ್ನ, ಆ ಜಾಗದ ಸೇಲ್ ಡೀಡ್ ಅನ್ನ ಇಟ್ಟು, RTC ಅನ್ನ ಇಟ್ಟು, ಇತ್ತೀಚಿನ RTC ಅನ್ನ ಇಟ್ಟು ಹೆಸರು ಬದಲಾವಣೆ ಮಾಡ್ಕೊಳ್ಳುವಂತ ಪ್ರೋಸೆಸ್ ಅತ್ಯಂತ ಸುಲಭ. ಹೆಸರು ಬದಲಾವಣೆಗೆ ಕಾಂಟ್ರಾಕ್ಟರ್ ಅಗತ್ಯತೆ ಇಲ್ಲ, ಇದನ್ನು ಇಲ್ಲಿ ಸ್ಪಷ್ಟಪಡಿಸ್ತೇನೆ. ಹೆಸರು ಬದಲಾವಣೆ ಪ್ರಕ್ರಿಯೆಗೆ ESND code ಅನುಸಾರ ಕಾಂಟ್ರಾಕ್ಟರ್ ಅಗತ್ಯತೆ ಇಲ್ಲ. ಸೊ ಅಲ್ಲಿ ಖರ್ಚು ಸಹ ಇರುವುದಿಲ್ಲ. ಆದಷ್ಟು ಒಂದು 500 ರೂಪಾಯಿ ಬಾಂಡ್ ಪೇಪರ್ ಬೇಕಾಗ್ತದೆ.
ದಾಖಲೆಗಳು, ನೀವು ಸಲ್ಲಿಸುವಂತ ದಾಖಲೆಗಳು ಬೇಕಾಗ್ತದೆ. ಆ ದಾಖಲೆಗಳನ್ನ ಸಲ್ಲಿಸಿ ನೀವು ಹೆಸರನ್ನ ಬದಲಾವಣೆ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿದ್ರೆ ನಮ್ಮಲ್ಲಿ ನಮ್ಮ ಕಚೇರಿಯಲ್ಲಿ ನೀವು ಸಹಜವಾಗಿ ಅದು ಹೆಸರು ಪ್ರಕ್ರಿಯೆ ಬದಲಾವಣೆ ಆಗಬೇಕಾದ್ರೆ ನಾವು RTC ನಿಮ್ಮ ಆಧಾರ್ ಕಾರ್ಡನ್ನು ತಗೊಂಡಿರ್ತೇವೆ. ಸೊ ಆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಟ್ಕೊಂಡ್ರೆ ಮುಂದಿನ ದಿವಸಗಳಲ್ಲಿ ಅನುಕೂಲವಾಗಲಿಕ್ಕಿದೆ. ಇನ್ನು ಸುರಕ್ಷ ವಿಷಯಗಳು ಅಂತ ಹೇಳಿ ಬಂದ ತಕ್ಷಣ ಮೊದಲನೇದಾಗಿ ಬೇಕಾಗಿರುವಂತಹದ್ದು ಜಾಗರೂಕತೆಯ ವಿಷಯ. ನಾವು ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಮಲ್ಲಿರುವಂತಹದ್ದು ಎಲ್ಲದೂ ಸಹ ಓವರ್ ಹೆಡ್ ವಿದ್ಯುತ್ ಮಾರ್ಗಗಳು, ಎಲ್ಲೂ ಸಹ ಅಂಡರ್ ಗ್ರೌಂಡ್ ಕೇಬಲ್ ವ್ಯವಸ್ಥೆ ಇಲ್ಲಿ ತನಕ ಗ್ರಾಮೀಣ ಭಾಗದಲ್ಲಿ ಇಲ್ಲ. ಆದಷ್ಟು ನಾವು ನಡೆದಾಡುವಂತಹ ಜಾಗದಲ್ಲಿಯೇ ನಮ್ಮ ಕರೆಂಟ್ ಕಂಬಗಳಿರುವುದರಿಂದ ನಾವು ರಸ್ತೆಯಲ್ಲಿ ಹೋಗ್ತಾರೆ, ರಸ್ತೆ ಅಂಚಿನಲ್ಲಿ ಕರೆಂಟ್ ಲೈನ್ ಇರ್ತದೆ. ಸೊ ಮಳೆಗಾಲದಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೇ ಒಂದು ವಿದ್ಯುತ್ ಅವಘಡಗಳು ಸಂಭವಿಸುವಂತಹ ಸಾಧ್ಯತೆ ಜಾಸ್ತಿ. ಯಾಕಂದ್ರೆ ಒಂದು ಟೊಂಗೆ ಬಿದ್ದರೂ ಸಹ ಶಾರ್ಟ್ ಸರ್ಕ್ಯೂಟ್ ಆಗ್ತದೆ, ಮತ್ತೆ ಲೈನ್ಗಳು ಅತ್ಯಂತ ದೂರದವರೆಗೆ ಹಬ್ಬಿಕೊಂಡಿರ್ತದೆ. ಸೊ ಅಂತಹ ಸಮಯದಲ್ಲಿ ಒಂದು ವೈರ್ ಕಟ್ಟಾದರೂ ಸಹ ಒಂದು ಮನುಷ್ಯನಿಗೆ ಅಥವಾ ಪ್ರಾಣಿಗೆ ಪ್ರಾಣಾಪಾಯ ಆದರೆ ಅಥವಾ ಪ್ರಾಣದ ಹಾನಿ ಆದರೆ ಅತ್ಯಂತ ಕಷ್ಟದ ಸಮಯ ಅದು. ಮೆಸ್ಕಾಮಿಗೂ ಕಷ್ಟದ ಸಮಯ, ಆ ಸಂಸಾರಕ್ಕೂ ಅಥವಾ ಯಾರಿಗೆ ಅದರಿಂದ ಇಫೆಕ್ಟ್ ಆಗಿರ್ತದೆ ಅವರಿಗೂ ಸಹ ಅತ್ಯಂತ ತೊಂದರೆಯ ಸಮಯ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಎರಡೇ ವಿಷಯಗಳು, ಒಂದು ಜಾಗರೂಕತೆ ವಹಿಸುವಂಥದ್ದು, ಇನ್ನೊಂದು ನಿಮ್ಮ ಕಣ್ಣಿಗೆ ಕಂಡಂಥ ವಿಷಯಗಳನ್ನ ಇಮಿಡಿಯೇಟ್ ಆಗಿ ನಮ್ಮ ಸಂಸ್ಥೆಗೆ ತಿಳಿಸ್ಬೇಕು. ಈ ಸಂಸ್ಥೆಗೆ ತಿಳಿಸ್ಬೇಕು ಅಂದ ತಕ್ಷಣ ನಿಮ್ಗೆ ಕಾಣೋದು ಲೈನ್ಮನ್ ಮಾತ್ರ. ಫಸ್ಟಿಗೆ ಲೈನ್ಮನ್ ಬಿಟ್ಟು 1912 ಅಂತ ಒಂದು ನಂಬರ್ ಇದೆ. ಆ ನಂಬರ್ 24/7 ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅಲ್ಲಿ ಶಿಫ್ಟ್ ಆಧಾರದ ಮೇಲೆ ಬೇರೆ ಬೇರೆ ಸ್ಟಾಫ್ಗಳು ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಒಂದು ರಿಜಿಸ್ಟ್ರೇಷನ್ ಮಾಡಿ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನೀವು ಪಡಿಬೇಕು. ಬರೀ ಹೇಳಿದ್ರೆ ಹೇಳಿ ಫೋನ್ ಇಟ್ಬಿಟ್ರಾಗಲಿಲ್ಲ, ನಿಮ್ಗೆ ಅವರು ನಂಬರ್ ಕೊಡ್ತಾರೆ. ಆ ನಂಬರನ್ನು ಇಟ್ಟುಕೊಂಡು ಆ ಕೆಲಸ ಆಗೋ ತನಕನೂ ಅವ್ರು ನಿಮ್ಗೆ ಕೇಳ್ತಾ ಇರ್ತಾರೆ ಕೆಲಸ ಆಯ್ತಾ ಅಂತ. ಅಲ್ಲಿ ತನಕ ಅವ್ರು ಆ ನಂಬರನ್ನು ಅಲ್ಲಿ ಕ್ಲೋಸ್ ಮಾಡಲ್ಲ. ಸೊ ಆ ಒಂದು ಸೌಲಭ್ಯವನ್ನ ಗ್ರಾಹಕರು ಪಡಿಬೇಕು. ಅವಾಗ ನಮಗೂ ಒಂದು ಬಾಧ್ಯಸ್ಥಿಕೆ ಬರ್ತದೆ, ಮತ್ತೆ ಅವ್ರಿಗೆ ಗೊತ್ತಿರ್ತದೆ ಯಾರಿಗೆ ಈ ವಿಷಯವನ್ನ ತಿಳಿಸ್ಬೇಕು ಅಂತ. ಈಗ ಯಾವುದೇ ಒಂದು ಲೈನ್ ಹಾಕ್ಬೇಕು ಅಥವಾ ಲೈನ್ ಚೇಂಜ್ ಮಾಡಬೇಕು ಅಂತ ನೀವು ಲೈನ್ ಮನ್ ಹೇಳಿದ್ರೆ ಅವ್ನ ಕೈಯಲ್ಲಿ ಅಧಿಕಾರ ವ್ಯಾಪ್ತಿ ಇರುವುದಿಲ್ಲ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿರ್ತಾರೆ ಅವ್ರದ್ದು ಡಾಟಾ ಶೀಟ್ ಅವ್ರದ್ದು ಇರ್ತದೆ, ಅವ್ರು ಸಂಬಂಧಪಟ್ಟವ್ರಿಗೆ ಆ ವಿಷಯವನ್ನು ತಿಳಿಸ್ತಾರೆ.
ಸಪೋಸ್ 1912 1912 ಇವತ್ತಿನವರೆಗೆ ಅವ್ರಿಗೆ ಸಿಗ್ಲಿಲ್ಲ ಅಂತ ಹೇಳೋ ಪರಿಸ್ಥಿತಿ ಇಲ್ಲ. ಎಲ್ಲರಿಗೂ 1912 ನಂಬರ್ ಈಗ ಓಪನ್ ಹೊಡೆದ್ರು ಸಹ ಓಪನ್ ಇರ್ತದೆ. ಅದು ಬಿಟ್ಟು ಇನ್ನೊಂದು ನಂಬರ್ ಇದೆ, 8277883388. ಇದನ್ನು ನಾನು ಶೇರ್ ಮಾಡ್ತೇನೆ. ಈ ನಂಬರ್ ಸಹ ವಾಟ್ಸ್ಆ್ಯಪ್ ಮುಖಾಂತರ ಯಾವ್ದಾದ್ರು ದೂರುಗಳನ್ನು ಸಲ್ಲಿಸೋದಿದ್ರೆ, ವಿತ್ ಫೋಟೋಗ್ರಾಫ್ಸ್ ನೀವೇನಾದರೂ ದೂರುಗಳನ್ನು ಸಲ್ಲಿಸೋದಿದ್ರೆ ಅದರಲ್ಲೂ ಸಹ ನಿಮ್ಗೆ ಅವಕಾಶ ಇದೆ. ನಮಗೂ ಒಂದು ಬಾಧ್ಯಸ್ಥಿಕೆ ಇದೆ. ಅಲ್ಲಿಂದ ಅಲ್ಲಿ ಈಗ ನಾವು ಉಡುಪಿ ಜಿಲ್ಲೆಯಲ್ಲಿ.